ಇವು ಕುಡ್ಗೋಲ?
ಯಾವಣ್ಣ ಇವ? ಇವು ಒಂದಕ್ಕೆ 250 ರೂಪಾಯಿ ಅಣ್ಣ.
ಇವು ಚಾಪೋಡ್ಲಿ?
ಈ ಚಪ್ಕೊಳಿ 450 ರೂಪಾಯಿ ಅಣ್ಣ.
450. ನೂರ ದೊಡ್ಡ ಕುಡ್ಗೋಲ?
ಇವು 650 ರೂಪಾಯಿ ಅಣ್ಣ.
ಇದೆಷ್ಟಣ್ಣ ಇದು?
1500 ಅಣ್ಣ.
1500 ಪರ್ಪಲ್.
ಹ್ಞೂ.
ಯಾವ್ರ ಮರ ಇದಾವ್ರವ್ರ? ಏನೇನು ರೇಟ್ ರೀ ಇವೆಲ್ಲ? ಇವು ಕೊಡ್ಲಿ 400? ಕುಡ್ಗೋಲ್ ರೀ ಇವು 100 ರೂಪಾಯಿ ಏನ್ರಿ ಅವು? ಇವು ರೀ 600 ಏನ್ರಿ ಇವು? ಏನೋ ಫಿಕ್ಸ್ ರೀ, ಕಮ್ಮಿ ಅಲ್ರಿ? ಕಮ್ಮಿ ಮಾಡ್ತೀರಿ? ಹ್ಞೂ.
ಕೇಳ್ಬ ಕೇಳ್ಬ. 900 ರೂಪಾಯಿ ಅಂತ ಹೇಳಣ್ಣ. 1200 ರೂಪಾಯಿ ಅದ, 400 ರೂಪಾಯಿ ಬಿಟ್ಟು ನೀನೇ ಕೊಡ್ಬೇಕಲ್ಲ. 900 ಕೊಡು ಅಂತದ ನಾನು. ಬರ್ಲಣ್ಣ.
ಮರಿ ಹೆಂಗ್ ಬಿಡ್ತೀರಿ?
ಇವ್ ಮರಿ 6,000 ಹಂಗ್ ಬಿಡಕತ್ತಾರ್ರಿ, 7,000 ಹಂಗ್ ಹೇಳ್ಯಾರ್ರಿ.
ಹೆಂಗ್ರಿ?
6,000 ಹಂಗ್ ಬಿಡಕತ್ತಾರ್ರಿ, 7,000 ಹಂಗ್ ಹೇಳ್ಯಾರ್ರಿ.
7,000 ಹೇಳ್ಯಾರ?
ಹ್ಞೂನ್ರಿ. ನೀವೇ ಮಾತ್ರ ಬರುದ ಸುಮ್ ಅಟ ಇದು ತೋರ್ಸ್ ಹೋಗುದ್ರಿ ಇದು ಮ್ಯಾಗ.
ಏ ಹಾಕ್ತೀವ್ರಿ. ನಮ್ ಚಾನಲ್ ಹಾಕೋರಿ, ಬರ್ತ ನೋಡ್ರಿ ನಿಮಗೆ.
ಕೇಳ್ಬೇಕಲ್ರಿ ಅದಕ್ಕ.
ಎಲ್ಲ ಬರ್ತೀರಿ.
ಮತ್ತ್ ಸುಮ್ ಒಣ ಒಣ ಪನ್ನತಿ ಆಗಬಾರ್ದು. ನಮ್ ಸಿಗೋರ್ ನೋಡಿ.
ಕಮ್ತಿವ್ರಿ.
ಯಾವ್ರಣ್ಣ?
ಬದಾಮಿನ.
ಹೌದಾ?
ನಾನು.
ಎಷ್ಟು ಹೇಳ್ತೀರಿ?
75 ಅಣ್ಣ, 75. ನಾನು.
ಯಾವ್ರ ಮಾಲಕ್ರ?
ಏನ್ರಿ?
ಯಾವ್ರಿ?
ಅಮೀನಗಡ ರೀ. ಹ್ಞೂ ರೀ.
ಏನ್ ರೇಟ್ ಹೇಳ್ತೀರಿ ಮರಿಗೆ?
ಈಗ 38 ಹೇಳಿದ್ರಿ.
38?
ಹ್ಞೂ ರೀ.
ಕನಕ ಹಾಕೋದನ್ರಿ?
ಏನು ಹ್ಞೂ, ಕನಕ ಹಾಕೋದ್ರಿ.
ಎಷ್ಟು ಹೇಳಿದ್ರಿ?
ನಾಲ್ಕಲ್ ರೀ.
ನಾಲ್ಕಲ್ರಿ?
ಹ್ಞೂ ರೀ.
ರೇಟ್ ರೀ?
ರೇಟ್ 38 ರೀ.
38. ಏನು ಹೆಚ್ಚು ಕಡಿಮೆ ಕೊಡ್ದು?
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಿ ರೀ. ಹ್ಞೂ ರೀ.
ಇದು ಒಂದೇ ಜನ ಮತ್ತೆ ಅದಾವ್ರಿ ನಿಮ್ಗೆ?
ಅದಾವ್ರಿ, ಇನ್ನೂ ಅದಾವ್ರಿ.
ಮತ್ತೆ ಅದಾವ್ರಿ?
ಇಲ್ಲಿ ಅದಾರ ಉಷ್ಟು ಕರೆಯವ್ರಿ.
ತೋರ್ಸಂತ.
ಇಲ್ಲಿ ಇದು ಅಂದ್ರಿ, ಅದು ಅಂದ್ರೆ ಅಲ್ಲಿ ಒಂದು ಎರಡು ಅಷ್ಟು ರೀ.
ಅದೆಷ್ಟು ರೇಟ್?
ಅದು 38 ರೀ.
38.
ಹ್ಞೂ ರೀ.
ಬೇಸ ಐತಲ್ರಿ ಬರ್ರಿ.
ಹ್ಞೂ ರೀ, ಆರಲ್ಲಿ ಐತ್ರಿ ಅದು.
ಆರಲ್ಲ ಏನ್ರಿ ಅದು?
ಹ್ಞೂ ರೀ.
ಈಗ ಏನು ಕಣಕ್ ಹಾಕ್ಯಾರೇನ್ರಿ ಒಂದ್ ಸಾರಿ ಅವ್ರು?
ಹ್ಞೂ, ಕಣಕ್ ಆಗೈತ್ರಿ ಅದು ನೋಡ್ರಿ.
ಹಾಕ್ಯಾರ?
ಹ್ಞೂ ರೀ.
ಅದು ನಿಮ್ದು ಏನ್ರಿ?
ಹ್ಞೂ, ಅದು ನಮ್ದು ಅಲ್ಲಿ ಐತಿ ನೋಡ್ರಿ, ಅದು ನಾಲ್ಕಲ್ಲ ಐತ್ರಿ ಅದು.
ಈ ಕಡೆ ಮಾಲಕ್ರ?
ಏನ್ರಿ? ಅದು 45 ಹೇಳಿದ್ರಿ.
45?
ಹ್ಞೂ ರೀ.
ಎಷ್ಟು ಎಷ್ಟಲ್ರಿ ಇದು?
ಅದು ನಾಲ್ಕಲ್ಲ ಐತ್ರಿ.
ನಾಲ್ಕಲ್ಲ ಇದ್ರ?
ಹ್ಞೂ ರೀ.
ಈ ಕಡೆ.
ಎರಡಾರ ಐತ್ರಿ. 19 ಮಾಡಿಸ್ಬಿಡು.
ಯಾವ್ರಪ್ಪ?
ಹಾಂ,
ಯಾವ್ರಪ್ಪ?
ಸುಳಿಬೇರಿ.
ಬೆಳವೆ.
ಹ್ಞೂ,
ಏನ್ ರೇಟ್ ಹೇಳ್ತೀರಿ ಅದ್ರಿ?
28 ರೀ.
22. ಎಷ್ಟಲ್ಲ ಐತೆ?
ಈಗ ಎರಡಲ್ಲಿ ಐತ್ರಿ.
ಎರಡಲ್ಲಿ ಐತೆ.
ಕೇನ ಏಟಾರ ಐತ್ರಿ?
ಕೇಳು ಕೇಳು, ಹಿಂಗಾರು ಹೋಯ್ತು ಅಂದ್ ಬಿಡತ್ತ.
ಒಂದ್ ನೋಡ್ತಾ ಕೇಳ.
ಹಿಂಗಾರ ಅಲ್ಲ, ಕೊಟ್ಟಿ ಬಿಡು.
ನೋಟ್
ಇದನ್ನ ಹೆಂಗಾರು ಐತಿ?
ನೋಟ್.
ಸೋಮ ಇಲ್ಲ.
ಏನ ವಾಡ್ ಹಾಕಿರ ಏನ್ ವ್ಯವಹಾರ ಹಾಕೋಣ.
ಮಾಲಕ್ರ,
ಶಿರ್ಬಡಿಗೆ.
ಎಷ್ಟಲ್ಲ ಐತ್ರಿ ಇದು?
ಎರಡಲ್ಲ.
ರೇಟ್ ರೀ?
ರೇಟ್ 35.
35? ಫಿಕ್ಸ್ ಸ್ವಲ್ಪ ಸರಿಯಾಗಿ ಕೊಡ್ತೀರಾ?
ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವ್ರಿ.
ಹಾ, ಹೋಗ್ಸಾಳ. ಯಾವ್ರಣ್ಣ?
ಹಲೋ ಸರ್, ನನ್ನ ಹೆಸರು ಅಶ್ಫಾಕ್ ಅಂತ, ಮೊಹಮ್ಮದ್ ಅಶ್ಫಾಕ್ ಅಂತ. ನಾನು ಅಮೀನ್ಗಡದಲ್ಲಿ ಸಂತೆಯಲ್ಲಿ ಲಸ್ಸಿ ಇಡ್ತಾ ಇದ್ದೀನಿ. 6 ವರ್ಷ ಆಯಿತು. ಎಲ್ಲ ಕಸ್ಟಮರ್ ಶಾಪೂರ್, ಸುರ್ಪೂರ್, ಆಮೇಲೆ ಬಳ್ಳಾರಿ ಎಲ್ಲ ಗ್ರಾಮದವರು ಬಂದ್ ಕೇಸಿ ನಂತಾಗ ಸ್ಪೆಷಲ್ ಸ್ಪೆಷಲ್ ಇರುತ್ತೆ. 20 ರೂಪಾಯ್ದು, 30 ರೂಪಾಯ್ದು water bottle only for wholesale. 1 ಲೀಟ್ರದ್ದು 10 ರೂಪಾಯಿ, 2 ಲೀಟ್ರದ್ದು 20 ರೂಪಾಯಿ ಹೋಲ್ಸೇಲ್ ಕೊಡ್ತಾ ಇದ್ದೀನಿ. ಕಸ್ಟಮರ್ ಎಲ್ಲಾರು ಏನಿದ್ದಾರೆ ಮೆಚ್ಕೊಂಡು, ಅಂಗಡಿ ಮೆಚ್ಕೊಂಡು ನಾ ಬಂದ್ರೆ ಸಾಕು ಅಂತ ಎಲ್ಲರೂ ಕಸ್ಟಮರ್ ಇದ್ದಾರೆ. ಚಾವ್ಲೆ ರೊಕ್ಕ ಕ್ಯಾಶ್ ಇರ್ಲಿಲ್ಲ ಅಂತಂದ್ರೆ ಈ ವಾರ ಅಲ್ಲ ಮುಂದಿನ ವಾರ ಕೊಡ್ಬೋದು, ಇಲ್ಲ ಅಂತಂದ್ರೆ ಹಾಗೆ ಕುಡಿದು ಹೋಗ್ಬೋದು. ಅದಕ್ಕೇನು ಟೆನ್ಷನ್ ಇಲ್ಲ. Only for 20 rupees.
ಹ್ಞೂ, ಸಾಕು.
ಯಾವ ಮಾಲಕ್ರ?
ಸುಳಿಬಾಯಿ ಮಾಲಕ.
ಹೇಳಿದಾರ.
ಹ್ಞೂ.
ಏಟ್ ರೇಟ್?
55.
ಎಷ್ಟಲ್ಲ ಅದಾವ್ರಿ?
ಎರಡಲ್ಲಿ ಅದಾವ ಮಲ. ಎರಡಲ್ಲಿ ಎರಡಲ್ಲಿ.
ಎರಡಲ್ಲಿ ನಾಲ್ಕಲ್ರಿ.
ಹ್ಞೂ.
ಎರಡೂವರೆ ಎರಡು ಸೇಮ್ ಫಿಕ್ಸ್, ಹೆಚ್ಚು ಕಡಿಮೆ ಅದಾವ?
ಅದ ಮಲಕ 40 ಕೇಳಕತ್ತಾರ.
ಇಲ್ಲಿ ಸೂಪರ್ ಆಗಿದಾವು, ನೋಡ್ಕೋಬಹುದು.
108 ಕುರಿಯನ್ ನೋಡ್ರಿ.
ಯಾವ್ರಣ್ಣ? ಸುಳಿಬಾಯನ. ಸುಳಿದ ಎಸಲ್ ಏನದ?
ಇವು ಎರಡಲ್ಲಿದಾವಣ.
ಎರಡಲ್ರ? ಆ ಕಡೆದ?
ಇದು ಹಾಲಲ್ಲಿ ಐತನ.
ಅಲ್ಲಲ್ಲಿ ಐತೇನ? ಏನ್ ರೇಟ್ ಐತಣ್ಣ?
ಇವು 48 ಅಣ್ಣ.
48ರ? ಹ್ಞೂ, ಹೌದು. ಸುಳಿಬಾಯಿ ಮರಿ ಎಷ್ಟು? 45 ಹೇಳ್ತಾರಂತ ಪ್ರೈಸ್, ನೋಡ್ಕೋಬಹುದು. ಎಷ್ಟಲ್ಲ ಐತಿ ಬಲಕ್ರಿ ಇದು? ಎರಡಲ್ಲ ಐತೇನ್ರಿ? ಎರಡಲ್ಲ ಐತಿ. ನಿಮ್ಮನ್ರಿ?
ಏ ಇಲ್ರಿ, ನಮ್ಮಲ್ರಿ.
ನಿಮ್ಮವ್ರು
ಅವ್ರವ್ರಿ ವ್ಯಾಪಾರಗಾರ.
ಅವ್ರ.
7,000 ಕೇಳತ್ತಾರಿ. ದುಕಾನ ಬರಾಕತ್ತಿಲ್ಲ. ಏನ್ ಲುಕ್ಸಾನ್ ಆಗತ್ತಿದ್ರಿ, ಏನ್ ಮಾಡ್ತೀರಿ? ಬಾಳ ಲುಕ್ಸಾನ್ ಆಗೈತ್ರಿ.
ಹಾಂ.
7,000 ಕೇಳಾಕತ್ತಾರ.
ಬಾಳ್ ಬಿದ್ದಿತ್ರಿ ಸಂತಿ.
ಬಾಳ ಬಾಜಾರ್ ಬಿದ್ದೈತ್ರಿ. ಅಲ್ಲ, ಮರಿಯಿಂದ ಸಾವಿರ ಸಾವಿರ ರೂಪಾಯಿ ಕಳ್ಕೊಂಡಂದ್ರ ಹೆಂಗ?
ಡೌನ್ ಆಗೈತ್ರಿ.
ಎಲ್ಲ ಡೌನ್ ಆಗ್ಬಿಟ್ಟೈತಿ ಎಲ್ಲ ಬಜಾರ. ವ್ಯಾಪಾರ ಸರಿ ಇಲ್ರಿ ಎಲ್ಲ.
ಸರಿ ಇಲ್ಲ, ಏನಿಲ್ಲ.
ಈ ಕಾಳು ಕೂಳು ಹಾಕಿ ಜೋಪಾನ ಮಾಡಿ ಕೊಟ್ಟಿದ್ದು ಏನಿಲ್ಲ. ಹೇಳ್ತಾರ ಕುರಿ ವ್ಯಾಪಾರ ಕುರಿ ವ್ಯಾಪಾರ ಅಂತ. ಕುರಿ ವ್ಯಾಪಾರದಾಗ ಏನೈತಿ? ಏನ್ ವ್ಯಾಪಾರ ಐತಿ? ಕುರಿ ಹಾ, ಇಲ್ಲ, ವ್ಯಾಪಾರ ಒಟ್ಟ ಏನಾಗತ್ತಂದ್ರೆ ಈ ವ್ಯಾಪಾರ ಬಹಳ ಡಿಮ್ಮ ಆಗಿಬಿಟ್ಟೈತಿ ಈಗ. ಏನ್ರಿ?
ಈಗ ಮಳೆ ಇಲ್ಲ ಸರ್ ಈಗ.
ಮಳಿ ಇಲ್ಲ, ಏನಿಲ್ಲ, ಮಳಿ ಏನಿಲ್ಲ. ಹೌನ್ರಿ.
ಏನಿಲ್ರಿ.
ಕುರಿ ಇಲ್ಲಿ ಬೈರ್ ಮಟ್ಟ ರೀ.
ಬೇರೆ ಮಟ್ಟಾಗ.
ಅಲ್ಲಿಂದ ಹಾಕೊಂಡ್ ಬಂದೀವ್ರಿ ಇವನ್ನ.
ಎಷ್ಟದ ಕುರಿ ನೀನು?
100 ರೀ.
ಕುರಿ ಅದಾವು.
100 ಕುರಿ ಅದಾವ್ರಿ. ಇಲ್ಲಿ ಮಾರಿ ಕಡಿಮೆ ಕೇಳಕತ್ಯಾರ.
ರೇಟ್ ಭಾಳ ಕಮ್ಮಿ ಐತ್ರಿ.
ಬಾಳ ಕಡಿಮೆ ಐತ್ರಿ. ಅವ ಅಶೆ ತಿನ್ನಾವ್ ನೋಡ್ರಿ. ಅವನ ರೀ ನಡಕ್ ದಲಾಲ.
ದಲಾಲ.
ಅವ ದಲಾಲ್ ನೋಡ್ರಿ. ಅವ ನಡಕ್ ಅಡ್ಡು ಕಡೆ ತಿಂತಾನ್ರಿ. ಅವ ಮರಿಗೆ 700 ಇಟ್ಟಾನ್ರಿ ಕಮಿಷನ್.
ಬರ್ರಿ, ಮಾತಾಡ್ತಾನ ಅವ ಸ್ವಲ್ಪ ಚಲೋ ಮಾತಾಡ್ತಾನ.
ಏ ಕೋರ್ ಕೋರ್ರಿ, ಹಂಗ ಕೋರ್ರಿ. ಆಮೇಲೆ ಮಳೆ ಆಗಿಲ್ಲ, ಮೆಣಸಿನಕಾಯಿ ತುಟ್ಟಿ ಮಾರಲ್ಲ ಅಂತೇಳಿ ಮಾ ಹೋಗೋದಿರ್ತಾನ ನೋಡ್ರಿ. ಬಾಯಾಗ ಬೂಟ್ ಇಡ್ರಿ ಅವಂಗ. ಅವನ್ ಕಡೆ ತೋರ್ಸರ್ ಕ್ಯಾಮ್ರಾ ಹೋಗಿರಿ ಅವಂಗ. ಬಡ್ಡಿಲಿ ರೊಕ್ಕ ಕೊಡ್ತಾರ ಮಗ.
ಹೆಂಗ್ರಿ ಬರಕರ ಬರ್ರಿ. ಹೆಂಗ್ ಕೊಟ್ರಿ ಅವನು? ಹೆಂಗ್ ಕೊಟ್ಟಿರಿ?
ಇನ್ನ ಆಗಿಲ್ರಿ ಸರ್, ಇನ್ನ ಆಗಿಲ್ಲ. ಐತಲ್ರಿ, ನಡ್ದವ್ರಿ ವ್ಯಾಪಾರ ಹಿಂಗ್ ನಡ್ದವ್, ಹಿಂಗಿಲ್ರಿ.
ಹಾ, ಹೇಳ್ರಿ ನೀವು ಹೆಂಗೆ ರೈಟ್ ಅಂತ.
8600 ಹೋಯಪ್ಪ.
ಕೊಡೋದ್ ಹೇಳ್ರಿ.
ಕೇಳಪ್ಪ, ಮತ್ ವ್ಯಾಪಾರ ಆದ್ರ ಹೋಯ್ಬೇಕಾ ಮತ್ ನೀನ? ಹೌದ್ ಮತ್ತ ನೀ ಕೇಳ.
ಹಾ?
ಕೇಳ.
5000ದಂಗ್ ಕೊಟ್ಬಿಡ್ರಿ.
ಸರಿ, 8400 ಹಚ್ಚಪ್ಪ.
ಹಾ?
ಹಾ. 3000 ಕೇಳಪ್ಪ ನೀನು.
ನಮ್ಗೆ 6.5 ಕೊಟ್ಟಿದ್ಯಾ?
7400 ಕೇಳಕತ್ತಾರ.
ಹಾ.
7600, 200 ಒಳಗೆ ನಿಂತು.
6.5ಂಗೆ ಕೊಡ್ಬೋದು.
ಮರಿ ಮಾರೋರ್ ಏನಿಲ್ರಿ?
ಮಾರ್ಯಾವ ಸರ್, ಮಾರ್ಯಾವ್ರಿ.
ಮಾರ್ಯಾರ?
ಮಾರ್ಯಾವ್ರಿ.
14,000 ಹಂಗ.
14,000 ಒಂದ?
ಹಾ.
ಎಷ್ಟು ಅದಾವ?
9 ಅದಾವಣ.
30?
ಇರ್ಲ ಇರ್ಲ, ಸಾಕ.
ಅಣ್ಣ ನೋಡ ಒಯ್ಯದ ಈಗ ಆಡ.
ಇಲ್ಲ ನೋಡಿ,
ತಗೋಣ, ಸಾಕ.
ಹೇಳಪ್ಪ, ನೀನ್ ಹೇಳ.
ಇದಿಲ್ವೇ ಇದಿಲ್ವೇ?
ಹೇಳಲ್ಲಿ ಅಲ್ಲಿ ಯೂಟ್ಯೂಬಲ್ಲಿ ಮಾತಾಡ.
ಬಾಲ್ಕೊಟಣ.
ಯಾವ್ರಣ?
ನಮ್ದು ಬದಾಮಿ ನೋಡಿ ಸರ.
ಅದಾಮ್ರಿ.
ಹ್ಞೂ ರೀ.
ಮರಿ ತಂದಾರೇನ್ರಿ?
ಮರಿ ತಂದೀವಿ ನೋಡ್ರಿ.
ಎಷ್ಟು ಅದಾವ್ರಿ?
ಇವು 20 ಇದ್ದವ್ರಿ, 10 ಕೊಟ್ಟಿವ್ರಿ, ಇನ್ನೂ 10 ಅದಾವ ನೋಡ್ರಿ.
ಯಾವ ಕೊಟ್ರಿ ಈಗ?
ಅವು 8.5 ಹಂಗ್ ಕೊಟ್ಟಿವಿ ನೋಡ್ರಿ ಅವನ್ನ.
8.5
ಹ್ಞೂ ರೀ. ಇವು ವ್ಯಾಪಾರ ಹೇಳುದು 9.5 10.5 ಹೇಳುದ್ರಿ, 8.5 ಬಂದ್ರ ಕೊಡುದ್ರಿ.
ಹ್ಞೂ. ವ್ಯಾಪಾರ ಡೌನ್ ಅಂತ ಹೇಳ್ತಾರಲ್ರಿ ಸರ್?
ಈಗ ವ್ಯಾಪಾರ ಡೌನ್ ಐತ್ರಿ, ಈಗ ಒಂದ್ ಸ್ವಲ್ಪ ಡೌನ್ ಐತ್ರಿ.
ಹೇಳಿದ್ರ?
ಈಗೆಲ್ಲಾ ಬೆಂಗಳೂರ್ ಕಡೆ ಮಾಲ್ ಎಲ್ಲಾ ಈಗ ಫುಲ್ ಪ್ಯಾಕ್ ಆಗ್ಯಾವ್ರಿ, ಅಲ್ಲೆಲ್ಲಾ ಶೆಡ್ ಬಂದ್ ಐತಲ್ರಿ, ಒಂದ್ ತಟಕ ಡೌನ್ ಐತ್ರಿ ವ್ಯಾಪಾರ.
ಹ್ಞೂ ರೀ. ಹ್ಞೂ.
ಇವೆಲ್ಲ ಪಕ್ಕ ಜವಾರಿ ಮಾಲ್ ನೋಡ್ರಿ, ಇದು ಪಕ್ಕ ಜವಾರಿ ಮಾಲ.
ಯಾವ್ರಿ?
ಇದ ಜಿನು ತುಪ್ಪಳ ಮಾಲ, ಚಕ್ ಬಿಳೆ ಮರಿ ಅಲ್ರಿ. ಈ ಬಿಳೆ ಮರಿ ಒಂದ್ ಸ್ವಲ್ಪ ಅಮೌಂಟ್ ಜಾಸ್ತಿ ರೀ, ಇದಕ್ಕ ಸ್ವಲ್ಪ ಜಾಸ್ತಿ ಹೇಳ್ತೀವ್ರಿ. ಇದ್ರಾಗ ಮತ್ತ ಬ್ಯಾರೆದ್ ಬರತ್ರಿ, ಅದ ಜವಾರಿ ಬಿಟ್ಟು ಬ್ಯಾರೆದ್ ಬರತ್ರಿ ಇನ್ನೊಂದ್ ತರ, ಅದಕ್ ಮತ್ತ್ ರೊಕ್ಕ ಕಡಿಮೆ. ಇದಕ್ ಒಂದ್ ಸ್ವಲ್ಪ ಜವಾರಿ ಆಗತ್ತಲ್ಲ, ರೊಕ್ಕ ಜಾಸ್ತಿ ರೀ ಇದಕ್ಕ. ಹಿಂಗ ಹಿಂಗೈತ್ ನೋಡ್ರಿ ಎಲ್ಲಾ ಚಕ್ ಸೀದಾ ಮರಿ. ಈ ಇದ್ರ ಮ್ಯಾಗ ತುಪ್ಪದ ಮ್ಯಾಗ ಹೋಗುತ್ರಿ ಇದು. ಜಿನು ತುಪ್ಪಳ ಇತ್ತಪ್ಪ ಅಂತಂದ್ರ ಇದಕ್ ರೊಕ್ಕ ಜಾಸ್ತಿ, ಇದಕ್ ತುಪ್ಪಳ ಜಾಸ್ತಿ ಇತ್ತಪ್ಪ ಅಂದ್ರ ರೊಕ್ಕ ಕಡಿಮೆ ಆಗತ್ರಿ. ಇದು ಜಿನುಕ್ ತುಪ್ಪಳ ಮಾಲ್ ಐತ್ರಿ, ಇದಕ್ ರೊಕ್ಕ ಜಾಸ್ತಿ ಇದಕ್ಕ. ಹ್ಞೂನ್ರಿ.
ಯಾವ್ರಣ?
ಆಡ್ಗಲ್ರಿ. ಹ್ಞೂ ರೀ.
ಎಷ್ಟು ಮರಿ ತಂದಿಯಪ್ಪ?
25 ರೀ.
ಎಷ್ಟು ಕೊಟ್ಟೆ ಈಗ?
ಏ ಒಂದ ಕೊಟ್ಟಿರಿ.
ಅದು ಹೆಂಗ್ ಕೊಟ್ರಿ?
9ಕ್ಕೆ ರೀ.
9,000. ನೀವು ಹೆಂಗ್ ಹೇಳ್ತೀರಿ ಮರಿ?
7 ಕೇಳ್ತೀರಿ, 8 ಒಯ್ದ್ರಿ.
8.5? ನೋಡೋದಿಲ್ಲ ಬರೀ ಅಲ್ಲ. ಯಾರ ಮೇಲಕ್ರ? ಯಾರ ನಾವ್ ನೋಡ್ರ? ಯಾಕೆ ಎಷ್ಟು ಅಂದ್ರಿ ಮರಿ? 24ರ? ಈಗ ಎಷ್ಟು ಹೋದಾರ? ನಾಲ್ಕು ನಾಲ್ಕು ಹೋದವಲ್ಲ. ಹಾಂ ರೀ. ಹ್ಞೂ, ಹೆಂಗೆ ಕೊಟ್ರಿ ಈಗ? ಇನ್ನೂ ಕೊಟ್ಟಿಲ್ಲ ಅನ್ರಿ? ನೋಡೋದು ಮಸ್ತ್ ಆಗಿರೋದಲ್ಲ. ಐವಾಳೆ ರೇಟ್ ಏನು ಹೇಳ್ರಿ? 9ರ? 9 8,000?
9 ಹೇಳೋದು, 8,000 ಬಂದ್ರೆ ಕೊಡುದು.
8,000 ಬಂದ್ರೆ ಕೊಡೋದು.
8,000 ಬಂದ್ರೆ ಕೊಡುದು.
ಮರಿ ಚಲೋ ಅದಾವಲ್ರಿ.
ಮರಿ ಚೆನ್ನಾಗಿದೆ.
ಕೇಳಾಕ ಮತ್ತೆ ಇನ್ನ ಏನ್ ಕೇಳ್ಬೇಕು?
ಇನ್ನ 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 ಏನ್ ಕೇಳ್ಬೇಕು? ಹಾ,
ಕೇಳ್ಬೇಕಣ್ಣ, ಮಾಲ್ ಇದ್ದಂಗ್ ಕೇಳ್ಬೇಕಣ್ಣ, ಅದಕ್ಕೇನು ಮಾಲ್ ಇದ್ದಂಗ್ ಕೇಳೋಣ.
ಬಾಳ ಆಗೈತ್ ಬಾ.
ಒಂದ್ ಮಾತು ಹೇಳ್ತ ಹೋಯ್ತೇನ ಅಣ್ಣ? 7:30ಗೆ ನಡೀತೇನ? 7:30ಗೆ ನಿಮ್ಮದು?
ಸೋಷಿಯಲ್ ಮೀಡಿಯಾದಾಗ ವಿಡಿಯೋ ಮಾಡಕತ್ತ 1 10 ರೂಪಾಯಿ.
ಐಡಿಯಾ ಮಾಡ್ತೀನಿ.
ಮತ್ತ.
ಬಂತ್ ನಾಳೆಗೆ ಯೂಟ್ಯೂಬಿಗೆ.
ಯಾರು ಮಾಲಕ್ರ? ಯಾವ್ರ?
ಮುಷ್ಟಿಗೇರಿ.
ಮುಷ್ಟಿಗೆ ಯಾರು ಮನೆ ತೊಗೊಳಕ್ ಬಂದ್ರ?
ಹಾ, ಮರಿ ತೊಗೊಳಕ್ ಬಂದೆ.
ತೊಗೊಂಡಾರ ಇಲ್ಲ ಏನು?
ಏ, ತೊಗೊಂಡಿಲ್ರಿ.
ಇನ್ನೂ ತೊಗೊಂಡಲ್ರ? ಹ್ಞೂ. ಯಾವ್ರಿ?
ಚೆನ್ನಾಗಿ ಚೆಣಗಾವ್.
ಹಾಂ, ಎಲ್ಲಿಗವ್ರು?
ಇಂಡಿ.
ಇಂಡಿ ತಾಲೂಕು, ಬಿಜಾಪುರ ಜಿಲ್ಲೆದವ್ರನ್ರಿ?
ಹಾ.
ಯಾವ್ರಾದ್ರ ಮಾಲಕ್ರ?
ತುಗ್ಗಲ್ದೋಣಿ ಅಂತ ಹೇಳ್ರಿ, ಕುಷ್ಟಗಿ ತಾಲೂಕು.
ಕುಷ್ಟಗಿ ತಾಲೂಕ್ರ?
ಹ್ಞೂ ರೀ.
ಹೆಂಗ್ ಕೊಡ್ತೀರಿ ಬರ್ರಿ?
ಮರಿ 9200 ರೂಪಾಯಿ ರೀ.
9,000?
ಹ್ಞೂ, 9200.
9,200.
ಹ್ಞೂ.
ಮೊದ್ಲಿನಂಗೆ ಗದ್ಲಿಲ್ಲ ಈಗ, ಭಾಳ ಡೌನ್ ಐತೆ ವ್ಯಾಪಾರ ಈಗ. ಹ್ಞೂ. ಭಾಳ ಜನಸಂಖ್ಯೆ ಇಲ್ಲ ಈಗ. ಯಾವ್ರಣ? ಬುದಾಳ, ಬುದಂಗಡ, ಬುದಂಗಡ. ಏನು ವ್ಯಾಪಾರ ಫುಲ್ ಡೌನ್ ಅಪ್ಪ, ಏನು ಚೆನ್ನಾಗಿದೆ ಏನು ನೋಡು. ಹೆಂಗಣ? 10,000. ಏನು ವ್ಯಾಪಾರ ಡೌನ್ ಐತಲ್ಲ ಅಣ್ಣ?
ಕರ್ಕೊಂಡ್ರಿ.
ಎಷ್ಟಂದ್ರಿ ಆಡ್ರಿ?
ಹಾಂ ಸರ.
ಎಷ್ಟಂದ್ರಿ?
ಒಂದು 45 ರೀ.
40?
ಹಾಂ ರೀ.
ಎಷ್ಟು ಕೊಟ್ರಿ ಈಗ?
ಒಂದು
ಒಂದ್ 20 ಕೊಟ್ಟಿವ್ರಿ.
ಹೆಂಗ್ ಕೊಟ್ರಿ ಈಗ?
13,000 ರೀ.
13,000?
13,000 ಕೊಟ್ಟಿವಿ.
ರೇಟ್ ಏನು ಡೌನ್ ಅನ್ಸಿಲ್ರಿ ಭಾಳ?
ಏ, ಡೌನ್ ಅನ್ಸೈತ್ರಿ ವ್ಯಾಪಾರ, ಬ್ಯಾಜರ ಬೀಳದ್ರಿ ಒಂದ್ 2 ವಾರ.
ಮಳಿ ಇಲ್ಲಲ್ಲ ಸರ್, ಹಂಗಾಗಿ ವ್ಯಾಪಾರ ಡೌನ್ ಆಗೈತೆ ಸರ್. ಮಳಿ ಇಲ್ಲ ಹಂಗಾಗಿ.
ಮಳೆ ಇಲ್ಲ ನೋಡ್ರಿ ಎಲ್ಲ ವ್ಯಾಪಾರ.
ಹಾಂ, ಮಳಿ ಇಲ್ಲಾರ್ಕ್ರಿ ಸರ. ರೈತರು ಹಿಂಗಾಗಿ ತೊಗೊಳಕ ಅಂಜಾರ ಸರ, ಮಳಿ ಇಲ್ಲಾರ್ಕ.
ರೈತರಿಗೆ ಜಾಸ್ತಿನೇ ಕಷ್ಟ ರೀ ಈಗ, ಮಳೆನೂ ಇಲ್ಲ.
ಮಾತಾಡ ಯಾರು ಮಾತಾಡ?
ಇಲ್ಲ, ಬಜಾರ ಸಜ್ಜಿಲ್ಲ, ಮಳೆ ಇಲ್ಲ.
ಎಲ್ಲ ಸರಿ ಇದ್ರ ವ್ಯಾಪಾರ?
ಹಾಂ ಸರ.
ನಿಮ್ಮನ್ರಿ ಬರೆಯಲ್ಲ?
ಹಾಂ, ನಮ್ಮ ಸರ್.
ಅವಕ್ಕ 18.5 ಹಂಗ.
18.5? 12 ಕೊಡ್ತೀರಾ?
ಬರಂಗಿಲ್ರಿ, ಬರಂಗಿಲ್ರಿ.
ಮತ್ತೆ ಹೆಂಗ್ರಿ?
ನಾ ಆರ್ಲಿ ಕಳಿಗೆದವ್ರಿ.
12.5 ಹಂಗ್ ಕೊಡ್ತೀರಾ?
ದುಡಿಬೇಡ್ರಿ.
12.5 ಹಂಗ?
ಇಲ್ರಿ, 18 ಹಂಗ ಹೋಯ್ರಿ.
13,000 ಹಂಗ್ ಕೊಡ್ತೀವಿ ಕೊಡ್ರಿ.
ಏನ್ ದುಡಿಬೇಡ್ರಿ.
13,000?
ಇಲ್ರಿ.
ಮತ್ತೆ ಹೇಳ್ರಿ, ಕೊಡ್ದು ಹೇಳ್ಬಿಡ್ರಿ, ಹಿಂಗೈತೆ ಅಂತ ಹೇಳ್ಬಿಡ್ರಿ.
17 ಹಂಗ ಹೋದ್ಬಿಡ್ರಿ.
13.5 ಹಂಗ್ ಕೊಡ್ತೀರಾ?
ಏ ಇಲ್ಲ ರೀ.
13.5?
ಇಲ್ರಿ, 15 ಮುಂದಾರ ಕೊಡು, 15 ಒಳಗಿಲ್ರಿ ಅವು.
ಹೇಳ್ರಿ ಬಾ.
ಮಾಲ್ ಹೆಂಗದವ್ರಿ? ಮಾಲ್ದಂಗ ಹೇಳ್ರಿ. ಮಾ ಇದಾಡ ಏನ ಕಮ್ಮದವಣವ?
14,000 ಹಂಗ್ ಕೊಡ್ತೀರಾ?
ಇಲ್ಲ ರೀ.
14,000?
ಇಲ್ರಿ. ಮಾಲ ಅದ ಹೋಗಿ ಹೇಳ್ಬೇಕಾಗ್ತದ, ಹಿಡ್ಕೊಂತಾರ ಅದನ್ನ.
ಹೇಳ್ರಿ ನೋಡ.
ಟಿವಿ 9 ಬರ್ತದೆ, ಹಿಡ್ಕೊಂತಾರ. ಹಾ.
ಸಟಕ್ ಸಟ ಹೋಗ್ಕೊ ಕೊಡ್ರಿ ಒಂದ ಮನಿ.
ಸಟ್ಟ ಸಟ್ಟ ಕೇಳ್ಬಿಡ್ರಿ.
ಮೇಸವ ತೋರ.
ಹೇಳ್ರಿ. ಹೇಳ್ರಿ.
14,000 ಕೊಟ್ಬಿಡ್ರಿ.
ಬರಂಗಿಲ್ರಿ.
ನೋಡ್ ಬಸ್ಸು, 14,000 ಕೇಳಿ.
ಕೇಳ್ರಿ, ಹೇಳ್ರಿ.
ಹೇಳ್ರಿ, ಮಾಡಕ್ ಹೋಗ್ತು ಕೊಡ್ರಿ ಅಂತ ಹೇಳಿದೆ.
14,000.
ಹಾ, ಹೇಳ್ಬಿಡ್ರಿ.
18 ರಂಗ. ಯಾಣ ತಪ್ಪದ ಅವನ ಕೋದೆ ಅಂತ ಇದೆಯಲ್ಲೋ ಮರೆ.
ಬೇಡ, 14.5 ಕೊಡ್ತಾ ಕೊಟ್ಬಿಡ್ರಿ. ಕೊಡ್ರಿ.
ಎಲ್ಲ ರೀ, ಇಲ್ರಿ. 17 ಮಾಡ್ಕೊಂಡ್ ಹೋಗ್ಬಿಡು.
ಹೆಂಗ್ರಿ ಮೇಸು?
ಮೇಸೂರ ಮೇಸೂರ ಹೊಳ್ಳಿ ಬಂದ್ರ ಒಣ ಆಡ ಮಾಡ್ತಾವ ಹೋಗು 14ರಂಗ. 14ರಂಗ ಒಣ ಆಡ ಮಾಡ್ತಾವು.
ತಗೋಲೆ.
ಕೇಳ ಬಡ ಬಡ.
14 ಹಂಗಂದ್ರೆ ಅವ್ 14.
ಬೇಡ ಬೇಡ ಬೇಡ, ಇಲ್ಲ.
ಸಾ ಮಾಡು.
ಇಲ್ಲ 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 ಇಲ್ಲ, ಏ ಇಲ್ರಿ ಇಲ್ರಿ ಇಲ್ರಿ, 5ಕ್ಕೆ 5.
ಹಾ ಹಾ.
ಏ ಇಲ್ರಿ, ಬರಲ್ಲ.
ಏನ್ ಕಿಮ್ಮತ್ತಿಲ್ಲ ಹೆಂಗ್ರಿ?
ಕಿಮ್ಮತ್ ಅದಾವ್ರಿ, ಕಿಮ್ಮತ್ ಇದ್ದಲ್ಲೇ ಹೇಳ್ಬೇಕಾಗತ್ತ, ಕಿಮ್ಮತ್ ಸರಿಗೆ ಹೇಳ್ಬೇಕಾಗತ್ತ.
ಮತ್ತೆ 14,000 14.5 ಹಂಗಂದ್ರಪ್ಪ ಮತ್ತೇನ?
17.5 ಹೆಂಗಂತ ಹೇಳಿದೆ. ಏ ಇಲ್ರಿ, ಇಲ್ಲ ಇಲ್ಲ ಇಲ್ರಿ ಇಲ್ರಿ ಇಲ್ರಿ, ಬರಾಗಿಲ್ಲ ಬರಾಗಿಲ್ಲ.
200 ಕಡಿಮೆ 15 ಇಟ್ಟು.
ಏ ಇಲ್ ಬಿಡ್ರಿ, ಏ ಇಲ್ ತೋರಿ, 15ರಾಗ.
ಏ ಬೇಡ, 200 ಖರ್ಚು ಐತ್ ನಂದು.
15 ಮುಂದೆ ಆರ್ಕೆರೆ ಕೊಟ್ಟಿಲ್ ತೋರ್ರಿ, ಏನ್ ಕೇಳ್ತೀರಿ?
ಕೇಳುದು ಹೋಗುದು ಬೇಡ, ಏರ್.
ನಾವು ಕೇಳುದು ಹೋಗುದು ಹಂಗತಿ ಹೇಳೋದಲ್ಲ ರೀ.
ನಿಮ್ದು ಹೆಂಗ್ ಮಾಡ್ತೀಪ್ಪ?
ಯಾವ್ದು ಮಾಲಕರ?
ಇದು ಬದಾಮಿ ರೀ.
ಬದಾಮಿ ಏನ್ ತೊಗೊಂಡಿರೇನ್ರಿ?
ಹ್ಞೂ ರೀ, ತೊಗೊಂಡೇವ್ರಿ.
ಎಷ್ಟು ಕೊಟ್ರಿ?
51,000 ರೀ.
51?
ಹ್ಞೂ ರೀ.
ಎಷ್ಟು ಐತ್ರಿ ಇದು?
ಇದು ಎಂಟಲ್ಲಿ ಐತ್ರಿ.
ಎಂಟಲ್ರಿ?
ಯಾವ್ದು ಮಾಲಕ್ರ? ಕೋಳೂರ. ಏನು ಸಿಂಗಲ್ ಐತೇನ್ರಿ ಅದು? ಏನು ರೇಟ್ ಅದ ರೀ? 52 ನೋಡಕ್ಕೆ ಇಲ್ಲ ಮಸ್ತ್ ಅದ ನೋಡು. ಎಷ್ಟು? ಒಂದು, ಎರಡು, ಮೂರು ಜೋಡ ಅದಪ್ಪ. ಯಜಮಾನ್ರ,
ಹಾ, ಏನ್ ತಗೊಂಡ್ರ ಯೂಟ್ಯೂಬ್ ತಕೊಂಡ್ ಏನ್ ಮಾಡ್ತಾರ?
ಏನದ ರೇಟ್ ರೀ? 95ರ? ಮಸ್ತ್ ಅದಾವಲ್ಲ ಸರ್. ಯಾವ್ರ ಮಾಲಕ್ರ?
ನಮ್ಗೆ ಸರ್.
ವೆಂಕಟೇಶ್ವರ. ಏನೇನೋ ವ್ಯಾಪಾರ ಆಗಿಲ್ಲ ಏನ್ರಿ? ಏನು ಹೇಳಿದ್ರಿ ರೇಟ್ ರೀ?
1.20 ರೀ.
ಒಂದೇ ಪದ್ರ ಜೋಡಿ ರೀ?
ಜೋಡಿ.
ಎರಡು ಸಮಾನ ರೇಟ್?
ಹ್ಞೂ ರೀ.
ಇವು ನಿಮ್ಮವ್ರಿ?
ಹಾಂ ರೀ.
ಅಲ್ಲನ್ರಿ ಇವ 1.20 ನೋಡಿ.
ಹಲೋ.
ಯಾವ್ರ ಮಾಲಕ್ರ? ಕೃಷ್ಣಾಪುರ ರೀ. ಏನು ಸಿಂಗಲ್ಲ ಜೋಡಿ ಅದಾವ್ರಿ ಇವು?
ಸಿಂಗಲ್ ಸಿಂಗಲ್.
ಸಿಂಗಲ್ ಐತ್ರ? ಏನಾದ್ರ ರೇಟ್ ಅವಕ್ಕ?
55.
55ರ? ಯಾರು ಮಾಲಕ್ರ?
ಸುಳಿ ಬರ್ರಿ.
ಸುಳಿ ಬಾರ?
ಹೌದ್ರಿ.
ನಿಮ್ಮ ಅನ್ರಿ?
ಹೌದಪ್ಪ.
ಎಷ್ಟಲ್ಲ ಅದಾವ್ರಿ?
ಎರಡಲ್ಲಿ ನಾಲ್ಕಲ್ಲಿ.
ಎರಡಲ್ಲಿ ನಾಲ್ಕಲ್ಲ.
ಹ್ಞೂ.
ರೇಟ್ ಏನಂದ್ರಿ ಇದಕ್ಕೆ?
ಇವಾಗ 85 ರೀ.
85ರ?
ಹ್ಞೂ.
ನಿಮ್ಮ ಜನನು ಭಾಳ ಅದಾರ ನೋಡ್ರಿ ಸುಳಿ ಬಾವ್ರ.
ಹೌದ್ರಿ. ಹ್ಞೂ.
ಅವರೇ ಜಾಸ್ತಿ ವ್ಯಾಪಾರಸ್ಥರ.
ಹ್ಞೂ.
ವ್ಯಾಪಾರಸ್ಥರು ಭಾಳ ಅದಾರ.
ವ್ಯಾಪಾರ ಮಾಡ್ತೇವ್ರಿ.
ಈ ಜಾಸ್ತಿ ಅಲ್ಲಿ ಯಾರು ಸಂದರ್ಶನ ಮಾಡಿ ಎಲ್ಲರೂ ನಿಮ್ಮ ಜನ.
ಹ್ಞೂ.
ಹೌದ್ರಿ.
ಇಲ್ಲ ಲೋಕಲ್ ಮಲಕರ?
ಹೌದ್ರಿ.
ಲೋಕಲ್ ರೀ. ಹೆಂಗ್ ಜೋರ ಐತ್ರಿ ವ್ಯಾಪಾರ?
ಆಮೇಲೆ ಹಿಡ್ದವ್ರ ಐತ್ರಿ, 1 ಲಕ್ಷ ಐತ್ರಿ ಹಂಗ.
1 ಲಕ್ಷ ಐತ್ರ. ನಮ್ಮ ಮನೆ ನಾಷ್ಟ ಟೆಂಟ್ ಇದು. ಬಜಾಂಗ್ ಪ್ಲೇಟ್ ಮಾಲಕ್ರ?
20 ರೂಪಾಯಿ ಆರ್ರಿ.
20 ರೂಪಾಯಿ ಆರ್ರ?
ಹಾ ರೀ.
ಮತ್ತೇನು ಮಾಡ್ರಿ ನಾಷ್ಟ ರೀ?
ನಮ್ಮಲ್ಲಿ ರೈಸು, ಸೂಸ್ಲ, ಉಪ್ಪಿಟ್ಟು ಎಲ್ಲ ಸಿಗ್ತೈತ್ರಿ.
ಎಲ್ಲ ರೀ?
ಸಸ್ತಾ ರೀ.
ಹ್ಞೂ.
ಮಾತಾಡ್ತಾರ ಬಾರಿ ಮಾತಾಡ್ತಾರ. ಅವ್ರು ಸುರೇಶ್ ಕೈ ಕೊಟ್ರೆ ಬಾರಿ ಮಾತಾಡ್ತಾರೆ.
ನಮ್ಮ ರೈತರಿಗೆ ಬೇಕಾಗುವಂಥ ತಾಟಪತ್ರೆಗಳು ಸಿಗ್ತಾವೆ ಇಲ್ಲಿ. ರಾಶಿ ಮೇಲೆ ಮುಚ್ಚಳಕ್ಕೆ ನೋಡೋದು. ಯಾರು ಮಾಲಕರ? ಯಾವ ಊಟ ಹೋರ? ಮುಧೋಳ ತಾಲೂಕು ರೀ, ಬಂಟೂರ. ಬಂಟೂರ ಅವ್ರಿ. ಎಷ್ಟು ದೂರ ಬಂದಿರಲ್ರಿ?
ವ್ಯಾಪಾರ ಬರ್ಬೇಕು ಸರ್.
ಪ್ರತಿ ವಾರ ಬರ್ತೀರಾ? ಏನು ರೇಟ್ ರೀ ಇವು? ಸೈಜ್ ಮಗರ 1800 ತನ. ನೋಡ್ಬೋದು, ಎಲ್ಲ ಸೈಜಿನ ತಾಟ್ಪತ್ರೆಗಳು ಸಿಗ್ತಾವೆ ಇಲ್ಲಿ. ಬೇರೆ ಬೇರೆ ಥರ ಸೈಜ್, ಬೇರೆ ಬೇರೆ ಎಲ್ಲ ಅದಾವು, ಎಲ್ಲ ರೇಟ್ ಅದಾವು. ಯಾವ್ರಿ ಮಾಲಕರ? ಯಾವ್ರಿ?
ನಮ್ರಿ.
ಹ್ಞೂ ರೀ. ಮುದೋಳ್ರ?
ಯೂಟ್ಯೂಬ್ ಚಾನಲ್ ಯಾವ್ದ್ರಿ?
ಹ್ಞೂ ರೀ. ಹೆಂಗೈತ್ರಿ ಅದಾರ ವ್ಯಾಪಾರ? ಡೌನ್ ಐತ್ರ? ನಿಮ್ದು ಯಾವ್ರಿ? ಹ್ಞೂ ರೀ. ನಾನೂರು ಯಾರ ಹತ್ರ? ಹ್ಞೂ ರೀ.